ಕಲ್ಲು ಕಟ್ಟಣಿ ಮೈಯೆಲ್ಲ ಪುಟ್ಟಣಿ, ನೀನೆಲ್ಲಿ ತಂದೆಯ ರಜಬೆಡ್ಗೆ? ಕುರುಬರೆಣ್ಣಿಗೆ ಕುರುಬಲ್ ಕಟ್ಗೆ ಎಲ್ಲಿ ತಂದೆಯ ರಜಬೆಡ್ಗೆ? ನನ್ನ ನಗರ ಬೀದಿಯಲ್ಲಿ ಕಾಕ ದಿಸಾಕಾಯ್ತು, ಯಾವ ಊರು ತಿರ್ಕ ಬಿಡ ನನ್ನ ಸೆರಗವ. ನನ್ನ ನಗರ ಬೀದಿಯಲ್ಲಿ ಕಾಕ ದಿಸಾಕಾಯ್ತು. ಗುಂಡಲ್ಪೇಟೆ ಹೆಣ್ಣು ಗುಣವಂತೆ ಗುಣವಂತೆ, ನೀನೆಲ್ಲಿ ತಂದೆಯ ರಜಬೆಡ್ಗೆ? ಮಾವಿನ ಮಗಳೇ ಮಾವಿನ ಮಗಳೇ, ಎಲ್ಲರೂ ಸಂಕೆ ಇರು ನಿಲ್ಲ, ಗಾಳಿ ಬೀಸರೆ ಬಳಕವಳೆ. ಆಚೆ ಕೆರೆಯವಳೆ ರೇಖೆ ವಸ್ತ್ರದವನೇ, ಆ ಗಾಳಿ ಬೀಸರೆ ಬಳಕವಳೆ ಮಾವನ ಮಗಳೇ. ದೂರು ಬತ್ತಲ್ಲ ನಿನ್ನ ಮೇಲೆ ನಿನ್ನ ಮೇಲೆ, ದೂರು ನನಗಿರಲಿ ಧೈರ್ಯವ ನಿನಗಿರಲಿ, ರಾಣಿ ನಿನ್ನ ಮಕ ಕಲಿ ಇರಲಿ, ರಾಣಿ ನಿನ್ನ ಮಕ ಕಲಿ ಇರಲಿ. ನಾನು ಯಾವ ಮಡಿನಿಲ್ಲ, ಯಾರ ತೋಳುವರೆಗೂ ನಿಲ್ಲ, ನಾ ದೂರು ಬತ್ತಲ್ಲ ನಿನ್ನ ಮೇಲೆ. ಮಾವನ ಮಗನೇ ಮಾಣಿಕ್ತ ಹೂವಲೆ, ನೀನು ನನ್ನ
ಅವ ಅಮ್ಮನ ಜೋಬಿಗೆ ಹಾಕ್ಬಿಡು, ಯಾಕೋ ಆಗೈತೆ.
ಮಾವಿನ ಮಗನೇ ಮಾವಿನ ಮಗನೇ, ನಿನ್ನ ಸೂಳು ಕಡ್ಸಾನೆ ಲಾರು ಮನಿಯ ಲಾರು ಮನಿಯ. ಸೂಳಕ್ ಸುತ್ತದೆ ಮಡದಿಗೆ ಮುತ್ತದೆ, ಗಾಳಿ ಪಂಜರದ ಗಿಣಿಯಾದೆ. ಮೆಚ್ಚಿ ಬಂದೊಳಗೆ ಬಿತ್ತಲೆ ಬೆಳೆಯ ಸೀರೆ, ಪಟ್ಟಣದ ರಾಣಿಗೆ ಹರಳಲೆ ಹರಳಲೆ. ಮನೇಲಿ ಮಡ್ದಿ ಇರುವಾಗ ಮನೆ ಮನೆ ಸುತ್ತಾರೆ, ಆ ಬಟ್ಟಲಿರುವಾಗ ಬಾಳೆ ಎಲೆ ಊಟಕ್ಕೆ ಕೊಯ್ತವ್ರೆ. ದ್ರಾಕ್ಷಿ ಖರ್ಜೂರ ತಂದು ಊಟಕ್ಕೆ ಹಾಕಂಬಂದ್ರೆ ಅವರು ಈ ಚಲನ್ ತಿಂದು ಬ್ರತಿಗೆಟ್ರು.
ಮಾತಾಡಿರೋದಲ್ಲ.